ಚಂದ. ಹೋಗ್ಲಿ ಬಿಡು, ಇವತ್ತಾದ್ರೂ ಗೊತ್ತಾಯ್ತಲ್ಲ.
ಮಕ್ಕಳ, ಯಾರ ನಿಮ್ಮನ್ನ ಹೊಡೆದಾರ, ಇಲ್ಲಾಂದ್ರ ನಾ ಹೊಡಿತಿದ್ದೆ. ಬಿಡ್ತಾರಂತ ಮಾಡ್ರಿ ಅಣ್ಣ ಹೆಸರ್ಲೆ, ಇಲ್ಲಾಂದ್ರ ಹೊಡೆಯಲ್ಲ ಹೆಸರಲ್ಲ.
ನೋಡ್ರಿ, ತನಿಖೆ ಮಾಡಿದಾಗ ಗೊತ್ತಾಯಿತು ಇದೊಂದು ದೊಡ್ಡ ರಾಜಕಾರಣಿ ಕೈವಾಡ ಐತೆ. ಆದರೂ ಡ್ರಗ್ಸ್ ನಿಮ್ಮ ಮನ್ಯಾಗ ಸಿಕ್ಕಿದ್ರಿಂದ ನನಗೆ ನಿಮ್ಮ ತಮ್ಮ ನಿರಪರಾಧಿ ಮಾಡೋಕ್ಕೆ ಇನ್ನೂ ಸ್ವಲ್ಪ ಸಾಕ್ಷಿಗಳು ಬೇಕು. ಸದ್ಯಕ್ಕೆ ಜಾಮೀನು ಕೊಡಿಸಿದ್ದೀನಿ, ಮುಂದೆ ಏನಾಗುತ್ತೆ ನೋಡೋಣ.
ಹೆಂಗ್ರಿ ಸರ? ಅಂದ್ರ ನನ್ನ ತಮ್ಮ ಹೊರಗೆ ಬರ್ತಾನಿಲ್ರಿ? ನಿಮ್ಮ ತಮ್ಮ ಅನ್ಕೊಂಡವನ್ನ ಹೆಂಗಾರ ಮಾಡಿ ಹೊರಗೆ ಕರ್ಕೊಂಬರ್ರಿ. ಅವಂಗ ಈ ಪ್ರಪಂಚದ ಬಗ್ಗೆ ಏನು ಗೊತ್ತಿಲ್ರಿ. ಹೊರಗೆ ಮಂದಿ ಹೆಂಗಿರ್ತಾರ, ಯಾರ ಜೊತೆ ಹೆಂಗಿರ್ಬೇಕು, ಅದು ಯಾವ್ದು ಅವಂಗ ಒಂಚೂರು ಗೊತ್ತಾಗಲ್ರಿ. ಅವ ಭಾಳ ಮುಗ್ಧ ಅದಾನ್ರಿ. ಮಂದಿ ಅವನ್ನ ಭಾಳ ನಂಬಿಸಿ ಮೋಸ ಮಾಡ್ತಾರ. ನಿಮ್ ಕೈ ಮುಗಿತೀನಿ, ಅವ ಬದ್ಲಾಗ್ಯಾನ್ರಿ. ಅವ ಯಾರನ್ನ ನಂಬಬೇಕು ಯಾರನ್ನ ನಂಬಾರ್ದು ಅನ್ನೋದು ಅವಂಗ ಭಾಳ ಚಂದ ಅರ್ಥ ಆಗೈತ್ರಿ. ಅರ್ಥ ಆದ್ರೂ ಏನ್ ಪ್ರಯೋಜನ ಐತ್ರಿ? ಅವನ ಮಂದಿ ಭಾಳ ಬಳಸ್ಕೊತಾರ್ರಿ, ಭಾಳ ಬಳಸ್ಕೊತಾರ. ಆದ್ರ ನಾ ಹಂಗಾಗಕ್ ಬಿಡಂಗಿಲ್ರಿ. ನನ್ನ ಕಡೆಯಿಂದ ನಾ ವಚನ ಕೊಡ್ತೇನೆ, ನನ್ನ ತಮ್ಮನ್ನ ಹೆಂಗಾರ ಮಾಡಿ ಹೊರಗೆ ಕರ್ಕೊಂಬರ್ರಿ. ನಿಮ್ ಕೈ ಮುಗಿತೇನ್ರಿ.
ನೋಡ್ರಿ, ತನಿಖೆ ಮಾಡೋಕ್ಕಿಂತ ಮೊದಲ ನಿಮ್ಮ ತಮ್ಮನ ಬಗ್ಗೆ ನನಗೆ ಏನೂ ಹೇಳೋಕ್ಕಾಗ್ತಿರ್ಲಿಲ್ಲ. ಆದರೆ ಇವಾಗ ಹೇಳ್ತೀನಿ, ನಿಮ್ಮ ತಮ್ಮ ನಿರಪರಾಧಿ ಅದಾನ. ಆದ್ರೆ ಹಿಂಗೆ ಕೋರ್ಟಿಗೆ ಹೇಳಿದ್ರೆ ಕೋರ್ಟ್ ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಸಾಕ್ಷಿಗಳು ಬೇಕು. ಸಾಕ್ಷಿಗಳು ನನಗೆ ಹೆಂಗೆ ಪಡ್ಕೋಬೇಕು ನನಗೆ ಚೆನ್ನಾಗಿ ಗೊತ್ತು. ನೀವೇನು ಚಿಂತೆ ಮಾಡಬೇಡ್ರಿ.
ನಿಮ್ಗೊಂದು thanks sir. ಯಾಕಂದ್ರೆ ಈ ಕರಪ್ಟ್ ಡಿಪಾರ್ಟ್ಮೆಂಟ್ನಾಗ ನೀವು ಒಬ್ಬರು ಒಳ್ಳೆಯವ್ರದಿರಿ. ನೀವು ಒಳ್ಳೆಯವ್ರಾಗಿದ್ದಿಲ್ಲ ಅಂದ್ರೆ ಈ ಶ್ರೀಮಂತರು ನನ್ನನ್ನು ಅಲ್ಲೇ ಸುಟ್ಟಾಕ್ಬಿಡ್ತಿದ್ರು. ನಿದ್ದೆಲ್ಲ ನಡೀತಿದ್ದ ನಾನು ಬಾವಿಗೆ ಬೀಳೋ ಮೊದಲ ನಾನು ಎಬ್ಸಿದ್ರಿ.
ನೋಡು ಭೀಮಾ, ನೀ ಅನ್ಕೊಂಡಂಗೆ ಜಗತ್ತು ಇಲ್ಲ. ಇಲ್ಲಿ ತನ್ನ ಸ್ವಾರ್ಥಕ್ಕಾಗಿ ನಮ್ಮನ್ನು ಬಳಸ್ಕೊಳ್ತಾರೆ. ಯಾವುದಕ್ಕೂ ಸರಿ ಯಾವುದು ತಪ್ಪು ಯಾವುದು ಭಾಳ ವಿಚಾರ ಮಾಡಿ ನಿರ್ಧಾರ ತಗೋ. ಲೇ ಸಂಜು, ಬಾರಪ್ಪ ಇಲ್ಲಿ.
ಹಾಂ ಸರ್.
ನೀವೊಂದು ಕೆಲಸ ಹೇಳ್ತೀನಿ ಮಾಡು.
ನನಗ್ ಗೊತ್ತಿತ್ತು ನನಗೋಸ್ಕರ ನೀ ಭೀಮಣ್ಣ ಬಿಡಿಸ್ಕೊಂಡ್ ಬಂದೇ ಬರ್ತೀಯ ಅಂತ. ಎಷ್ಟು ಸಲ thanks ಹೇಳಿದ್ರು ಕಮ್ಮಿನೇ. ಜೀವನದಾಗ ಮೊದಲನೇ ಸಲ ನಿನ್ನ ಮೇಲೆ ನನಗ ಇಷ್ಟೊಂದು ಫೀಲಿಂಗ್ಸ್ ಬರಕ್ ಶುರುವಾಗ್ಯಾವ.
ಏನ್ ಇವತ್ತು ಟ್ರೈನ್ ಹಳಿ ಬಿಟ್ಟು ನ್ಯಾಲ್ ಮ್ಯಾಗ ಅಡ್ಡಾಡತತಿ?
ಹೌದು, ಅದೊಂಥರ ಹಂಗ ಅನ್ಕೋ.
ಮೇಡಮ್, ನಾನು ಬಿಟ್ಬಿಡ್ತೀರಾ? ನಿಮ್ಮ ಮುಖ ದರ್ಶನ ಪಡೆಯಕ ಈ ಪಂಜರದಿಂದ ನನ್ನ ಮುಕ್ತ ಮಾಡ್ತೀರಾ? ಹೌದು, ಏನ್ ಮೇಡಮ್ ಅವ್ರ ಇವತ್ತು ಎಷ್ಟು ಖುಷಿಯಾಗಿದ್ರಿ?
ಯಾಕಂದ್ರೆ ಇವತ್ತು ಭೀಮಾ ಜೈಲಿಂದ ಹೊರಗ್ ಬರಾಕತ್ತಾನ.
ಓ, ಹೌದಾ? ಅದೆಂಗ?
ಯಾಕ ನಿಂಗ್ ಗೊತ್ತಿಲ್ಲ? ಎಲ್ಲಾ ಗೊತ್ತಿದ್ದು ಎಷ್ಟ್ ನಾಟಕ ಮಾಡ್ತಿ ನೋಡು.
ನಿಜ, ನಾ ಸುಳ್ಳು ಹೇಳತ್ತಿಲ್ಲ.
ಅಕ್ಕ, ಅಂಥದ್ದೇನು ಮಾಡ್ಯಾರ ನಮ್ಮ ಗೌಡ್ರು? ನನಗೂ ಒಂದು ಸ್ವಲ್ಪ ಹೇಳು.
ಈಗ ಹೇಳಲ್ಲ, ಎಲ್ಲರಿಗೂ ಒಂದ್ ಸರ್ಪ್ರೈಸ್ ಐತಿ.
ಹೇ, ನಿಮ್ಮ ತಮ್ಮನ ಕರ್ಕೊಂಬಂದಿಲ್ಲ, ಅವ್ನಿಗೇನಾದ್ರು ಹೇಳಿ ಏನ?
ಅದು ಬಿಡು, ಆದ್ರ ಇವತ್ತೊಂದ್ ಸರ್ಪ್ರೈಸ್ ಐತಿ. ಫೋನ್ ಬಂತಡಿ.
ಯಾಕ ಅಂಥದ್ದೇನೈತಿ?
ಅಕ್ಕ, ಅದೇನಂತ ನನಗೂ ಹೇಳು. ನಿನ್ನ ಎಕ್ಸೈಟ್ಮೆಂಟ್ ನೋಡಕತ್ರ ನನ್ನ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾವತ್.
ಅಬ್ಬಾ ಸಾಕು, ಎಷ್ಟು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತೀರಿ. ನಾ ಹೇಳಿದ್ನೆಲ್ಲ ಕಣ್ಣು ಮುಚ್ಚ್ರಿ ಸಾಕು, ಸರ್ಪ್ರೈಸ್ ನಿಮ್ ಮುಂದೆ ಇರುತ್ತಂತ.
ಹಾಂ.
ನಡೀರಿ, ಕಣ್ಣು ಮುಚ್ಚ್ರಿ.
ಸರಿ ಆಯ್ತು, ಕಣ್ ಮುಚ್ತೀನಿ.
ಹೇ ಭೀಮಾ, ಬಾ. ನೋಡು ಭೀಮಾ. ಹೇ, ನೀ ಗಾಬರಿ ಆಗ್ಬೇಡ, ಅವ್ರೀಗ ಒಳ್ಳೆಯವ್ರಾಗಿದಾರ. ಈಗ ಅವರಿಗೆ ನಿನ್ ಮ್ಯಾಲ ಯಾವ ಕೋಪನೂ ಇಲ್ಲ. ಮೊದಲ ಆ ಕೋಪ ಇತ್ತು, ಯಾಕೆ ಗೊತ್ತಾ? ಅದಕ್ ಕಾರಣ ನಾನಾ. ಹೌದು, ನಾನಾ. ಅವರಿಬ್ರು ನನ್ನ ಪ್ರೀತಿಸ್ತಾರ. ನನ್ನ ಮ್ಯಾಲೆ ಪ್ರೀತಿ ಇರೋದ್ರಿಂದನ ಹಿಂಗ್ ಮಾಡ್ಬಿಟ್ರು.
ಹಿಂಗ್ ಮಾಡ್ಯಾರ ಅಂದ್ರ?
ಓ ಅದಾ, ಮೊದಲು ನೀ ನಂಗೆ ಪ್ರಾಮಿಸ್ ಮಾಡ, ಬೇಜಾರ್ ಮಾಡ್ಕೊಂಡು ಯಾವ್ದೂ ಮನಸ್ನಾಗ ಇಟ್ಕೊಳ್ಳಲ್ಲ ಅಂತ.
ಸರಿ ಆಯ್ತು, ನಾ ಏನು ಬೇಜಾರು ಮಾಡ್ಕೊಳ್ಳಲ್ಲ ಮತ್ತು ಮನ್ಸಲ್ಲಿ ಕೂಡ ಇಟ್ಕೊಳ್ಳಲ್ಲ. ಹೇಳು.
ಸರಿ, ಫ್ರೆಂಡ್ ಅಂದ್ರ ನಿನ್ನಂತವ್ರು ಇರ್ಬೇಕು.
ಹ್ಮ್ ಹೇಳು ಇವಾಗ.
ಅವತ್ತೇನಾಯ್ತು ಗೊತ್ತಾ? ಗೌಡ್ರು ನನ್ನ ಇಷ್ಟಪಡ್ತಾರ. ನಾ ಯಾವಾಗ್ಲೂ ನಿನ್ ಜೊತೆ ಇರುವುದನ್ನ ನೋಡಿ ಅವ್ರಿಗೆ ಸಹಿಸ್ಕೊಳಕ್ ಆಗ್ಲಾರ್ದ ಅವ್ರು ನಿನ್ ಸಾಯಿಸೋ ಪ್ರಯತ್ನ ಮಾಡಿದ್ರು. ಬರೀ ಮನಸ್ ಮಾಡಿದ್ರಷ್ಟ, ಆದ್ರೆ ನೀನ್ ಸಾಯಿಸ್ಲಿಲ್ಲ. ಯಾಕೆ ಭೀಮಾ, ಬೇಜಾರಾಯ್ತಾ?
ಇಲ್ಲ, ನಾ ಯಾಕೆ ಬೇಜಾರಾಗ್ಲಿ? ನಿನ್ ಮೇಲೆ ಇರೋ ಪ್ರೀತಿಯಿಂದಾನೇ ಇವರಿಬ್ರು ಹಂಗ್ ಮಾಡಿದ್ರಲ್ಲ.
ಭೀಮಾ, ನಿಜವಾಗ್ಲೂ ನೀ ಬೇಜಾರಾಗಿಲ್ಲಲ್ಲ?
ಬೇಜಾರಾಗಿಲ್ಲ. ಒಬ್ಬ ತಮ್ಮನಾಗಿ ಪ್ರೀತಿಸಿ ನಾನು ಹೊಡ್ಯಾಕ್ ನೋಡ್ದ, ಇನ್ನೊಬ್ಬ ಪ್ರೇಮಿಯಾಗಿ ನನ್ ಸಾಯ್ಸಾಕ ಸುಪಾರಿ ಕೊಟ್ಟ. ಇಷ್ಟೇ ಅಲ್ಲ ಆಗಿದ್ದು.
ಹಂಗಲ್ ಭೀಮಾ, ನಿನ್ ಕೊಲ್ಲಕ್ ಸುಪಾರಿ ಕೊಟ್ಟಿದ್ ನಿಜ. ಆ ತಪ್ಪಿನ ಅರಿವಾಗೈತ್ ನನಗ. ದಯವಿಟ್ಟು ನಂಗೆ ಕ್ಷಮಿಸ್ಬಿಡು.
ನೋಡ್ ಭೀಮಣ್ಣ, ನೀನು ನಮ್ಮ ಅಕ್ಕನ ಫ್ರೆಂಡ್ ಇರ್ಬೋದು, ಆದ್ರ ನಮ್ಮ ಅಕ್ಕನ ಮನಸ್ಸು ಎಲ್ಲಿ ಬದಲಾಯಿಸ್ತಾಳೋ ಅಂತ ತುಂಬ ಭಯಪಟ್ಟಿದ್ದೆ. ಅದಕ್ಕೆ ಏನು ಅನ್ಕೋಬೇಡ.
ಅವ್ರವ್ರ ಪಾಪ ಪುಣ್ಯ ಅವ್ರ ಸುತ್ತಿರುತ್ತೆ. ಅವ್ರು ಮಾಡಿರೋ ಪಾಪ ತಕ್ಕಂತೆ ಅವರಿಗೆ ಶಿಕ್ಷಣ ಸಿಗುತ್ತೆ. ಆದ್ರೆ ಸ್ವಲ್ಪ ಸಮಯ ಕಾಯ್ಬೇಕು.
ಏನ್ ಮಾಡಾಕತ್ತೀರಿ ನೀವಿಬ್ರು ಇಲ್ಲೇ? ನಿಮ್ಮಣ್ಣ ಕೇಳಾಕತ್ತಾನಿ, ಏನ್ ಮಾಡಾಕತ್ತೀರಿ?
ಏನಿಲ್ಲ ಬೇಕು ಸುಮ್
ಸಿಗರೇಟ್ ಸೇದತ್ತೀರಿಲ್ಲ? ನಿನ್ ಜೊತೆ ಸೇರಿ ಸೇರಿ ನನ್ ತಮ್ಮ ಅರ್ಧ ಹಾಳಾಗ್ಯ ನೋಡಿ, ನಿನ್ನಿಂದನ ಹಾಳಾಗಿದ್ದವ.
ನಾ ಏನು ಮಾಡೀನಿ ಬೇಕು?
ಸಿಗರೇಟ್ ಏನಿದೆ ಅಲ್ಲ, ಇನ್ನೊಂದ್ಸರಿ ನನ್ ಕಣ್ಣಿಗಿಂತವೆಲ್ಲ ಕಾಣಿಸ್ಬೇಕಲ್ಲ, ಚಪ್ಪಲಿ ಹರಿದು ಹಂಗ್ ಹೊಡಿತೀನಿ.
ಯಾವ ಸಿಗರೇಟ್ ಬೇ ಅವು?
ಭೀಮು, ಏ ಭೀಮು, ಯಾಕೇನಾತು ಹಿಂಗ್ಯಾಕ್ ಕುಂತಿ?
ಆಗಿದ್ದೆಲ್ಲ ಮರ್ತ್ ಬಿಡು, ಇದನ್ನೆಲ್ಲ ತಲೆಗೆ ಹಾಕೋಬೇಡ. ಈಗ ಮುಂದಿನ ಮುಂದಾಗೋದ್ ನೋಡೋಣಂತ. ಇವೆಲ್ಲ ಒಂದೇನ್ರ ಕೆಟ್ಟ ಕನಸು ಅನ್ಕೊಂಡ್ ಮರ್ತ್ ಬಿಟ್ಬಿಡ.
ಹೆಂಗಕ್ಕ ಕನ್ಸಂತ ಮರಕ್ ಆಕೈತಿ? ನಾ ಏನ್ ತಪ್ಪು ಮಾಡೀನಿ ಹೇಳಕ್?
ನೀ ಏನೂ ತಪ್ಪು ಮಾಡಿಲ್ಲ, ನೀ ಅಪ್ಪಟ ಬಂಗಾರದಿ. ನನ್ ತಮ್ಮ ಹೆಂಗಂತ ನನಗ್ ಗೊತ್ತಿಲ್ಲೇನ? ಆದ್ರ ಅವ್ರೆಲ್ಲ ದಾರ್ಯಾಗ ಹೋಗು ಕೊಚ್ಚಿದ್ದಂಗ, ಅವ್ರ ಮ್ಯಾಗ ಕಲ್ ಹಾಕಿದ್ರ ನಮ್ಮ ಕಕ್ಕ ಸಿಡಿತಾವ. ಹಂಗಲ್ಲ, ಅವ್ರ ಸವಾಸ ಬ್ಯಾಡ ನಮಗ. ಅವ್ರು ರೊಕ್ಕಿರೋರು ಶ್ರೀಮಂತರು, ನಾಳೆ ಏನ್ರ ಹೆಚ್ಚು ಕಮ್ಮಿ ಆದ್ರ ಅವ್ರು ನಿಭಾಯಿಸ್ಕೋತಾರ. ನಮ್ಮಂತಕ್ ಏನೈತಿ ಹೇಳ? ನಾಳೆ ಏನ್ರ ನಿನಗ್ ಹೆಚ್ಚು ಕಮ್ಮಿ ಆತಂದ್ರ ತೋರ್ಸಾಕ್ ನಮ್ಮಂತಕ್ ಒಂದ್ ರೂಪಾಯಿನೂ ಇಲ್ಲ.
ರೊಕ್ಕ ಐತಂತೇಳಿ ಅವ್ರು ಹೆಂಗ್ ಬೇಕಾದಂಗ ಮಾಡಿದ್ರ ಅದಕ್ಕ ಸರಿ ಅಂತೇಳಿ ಹಂಗ ಹೋಗ್ಬಿಡುದನ?
ಹಂಗಲ್ಲ, ಈ ಪ್ರಪಂಚದಾಗ ರೊಕ್ಕ ಇದ್ರನ ಎಲ್ಲಾ ನಡಿತೈತಿ ನೋಡ. ಈಗ ನಾವ್ ರೊಕ್ಕ ಇಲ್ದೇ ಇರೋರು, ನಾವ್ ನಿನ್ ಬಿಡಿಸ್ಕೊಂಬರಾಕ ಎಷ್ಟೆಲ್ಲಾ ಕಷ್ಟಪಟ್ಟಿವಿ. ಮತ್ತೊಳೆ ಹಂಗಾದ್ರ ಹೆಂಗ ಆಕತ್ ಹೇಳು?
ರೊಕ್ಕ ರೊಕ್ಕ ಇದ್ರ ಏನ್ ಬೇಕಾದ್ರೂ ಮಾಡ್ಬೋದಲ್ಲ ಅವರು.
ನಾ ಹಂಗ ಹೇಳಾತಿಲ್ಲ.
ಈಗ ತೋರಿಸ್ತೀನಿ, ರೊಕ್ಕ ಇದ್ರೆ ನಮ್ಮ ಹತ್ರ ರೊಕ್ಕ ಇಲ್ಲಲ್ಲ, ಈಗ ಅವ್ರನ್ನ ಈಗ ಅವ್ರು ತೋರಿಸ್ತೀನಿ. ರೊಕ್ಕ ಇರ್ಲಿಕ್ಕಂದ್ರ ಏನು ಮಾಡಕ್ಕಾಗಲ್ಲ.
ಬಾ ಮನಿಗೆ.
ನಾನು ಈ ಸ್ಥಿತಿಗೆ ತಂದವ್ರನ್ನ ನಾ ಸುಮ್ನೆ ಬಿಡೋದಿಲ್ಲ. ಈ ಭೀಮನ್ ಮುಟ್ಟಿದ್ರ ಏನ್ ಆಕೈತೆ ಅಂತೇಳಿ ತೋರಿಸ್ಕೊಡ್ತೀನಿ.
ಭೀಮ್ಯಾ, ಭೀಮ್ಯಾ, ಏ ಸಂಜೆ.